Hi friends, good morning, welcome back to my YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೊತ್ತಿಲ್ಲ ವ್ಲಾಗ್ ಯಾವಾಗ ಬರುತ್ತೆ ಅಂತ, ಹಬ್ಬ ಮುಗಿದ ಮೇಲೆ ಬರುತ್ತಾ ಏನು ಎತ್ತ ಅನ್ನೋದು ನನಗೂ ಡೀಟೇಲಾಗಿ ಗೊತ್ತಿಲ್ಲ. ಹಬ್ಬ ಎಲ್ಲರೂ ಹೇಗೆ ಆಚರಿಸ್ತಿದ್ದೀರಾ ಹೇಳಿ. ನಾನು ಇನ್ನೂ ತಲೆ ಬಚ್ಚಿಲ್ಲ, ಜಸ್ಟು ಸ್ನಾನ ಪೂಜೆ ಆಯಿತರೆ ಸಾಕಪ್ಪ ಅನ್ನೋ ಥರ ಫೀಲ್ ಆಗಿತ್ತು. ಪೂಜೆ ಎಲ್ಲ ಆಯಿತು, ನೋಡ್ಬೋದು, ತೋರಿಸ್ತೀನಿ. ಹೂವು ಕಮ್ಮಿ ಇಕ್ಕಿದ್ದೀನಿ, ಮತ್ತೆ ನಾಳೆ ಗಣೇಶನ ಹಬ್ಬಕ್ಕೆ ಮತ್ತೆ ಹೂವು ಏನು ಹೇಳ್ತಾರೆ ಕಟ್ಟಿಟ್ಟಿದ್ದೀನಿ, ಅದೆಲ್ಲ ಮುಡ್ಸೋಣ, ನಾಳೆ ಗ್ರ್ಯಾಂಡಾಗಿ ಇನ್ನೂ ಪೂಜೆ ಮಾಡೋಣ ಅಂತ. ಹೂವು ನಮ್ಮ ಗಿಡದಲ್ಲಿ ಒಂದು 3-4 ದಾಸವಾಳ ಗಿಡದಲ್ಲಿ ಹೂವು ಅರಳಿತ್ತು, ಅದನ್ನು ಮಾತ್ರ ಮುಡ್ಸಿದ್ದೀನಿ. ಹಣ್ಣೆಲ್ಲ ಏನು ಎತ್ತಕ್ಕೋಗಲ್ಲ, ಜಸ್ಟ್ ಅದ್ರ ಜೊತೆಗೆ ಇನ್ನೊಂದು ಏನಾನ ಹಣ್ಣು ಅಥವಾ ಒಂಚೂರು ಸ್ವೀಟ್ ಏನಾನ ಮಾಡಿ ಇಡ್ತೀನಿ. ಹಣ್ಣುಗಳು ಹಾಗೆ ಇರುತ್ತೆ, ಹೂವು ಮಾತ್ರ ಚೇಂಜ್ ಮಾಡ್ತೀನಿ. ಸೊ ಹೀಗೆ ಇವತ್ತು ಗೌರಿ ಅಲ್ವಾ, ಗೌರಿಗೆ ಫಲ ಇಡಬೇಕು ಅಂತ ಹೇಳಿ ಇಟ್ಟಿದ್ದೀನಿ. ಗೊತ್ತಿಲ್ಲ ನನಗೆ ಹೆಂಗೆ ಅನಿಸುತ್ತೆ ಹಂಗೆ ಇಕ್ಕಿರ್ತೀನಿ, ಅವ್ರನ್ನ ಇವ್ರನ್ನ ಫಾಲೋ ಅಪ್ ಅಂತೂ ಖಂಡಿತ ಮಾಡಲ್ಲ. ಸೊ ಹೀಗೆ ಹಣ್ಣುಗಳು ಇಟ್ಟಿದ್ದೀನಿ, ಮತ್ತು ಸಿಂಪಲಾಗಿ ದೇವ್ರ ಪೂಜೆ ಕೂಡ ಆಯಿತು. ಎಲ್ಲರೂ ಹೇಗೆ ಆಚರಿಸ್ತಿದ್ದೀರಾ ಗೌರಿ ಹಬ್ಬನ? ನಾನು ಗೌರಿ ಹಬ್ಬಕ್ಕೆ ಇದು ಕುರ್ತಿ ಶಾಂತಾಂಟಿ ಕೊಡಿಸಿದ್ರಲ್ಲ, ಆ ಕುರ್ತಿನ ಹಾಕ್ಕೊಂಡಿದ್ದೀನಿ. ಹೊಸ ಡ್ರೆಸ್, ಗೌರಿ ಹಬ್ಬದ ಗಿಫ್ಟನ್ನ ಹಾಕ್ಕೊಂಡಿದ್ದೀನಿ. ದೇವರು ಹೂವು ತೆಗೆದು ಅಲ್ಲೇ ಇಟ್ಟಿದ್ದೀನಿ, ಇನ್ನು ಹೋಗಿ ಕೆಳಗಡೆ ಹಾಕಿ ಬರಬೇಕು ಗಿಡಕ್ಕೆ. ಸೊ ಹೀಗೆ ಪೂಜೆ ಅಂತೂ ಆಯಿತು, ಫುಲ್ ಹ್ಯಾಪಿ. ಮನೇಲಿ ನಮ್ಮ ಹೆಣ್ಮಕ್ಳಿಗೆ ವಾರ ಪೂಜೆ ಎಲ್ಲ ಆಗ್ಬಿಟ್ರೆ ಇನ್ನೂ ಹ್ಯಾಪಿ. ಈಗ ನಾನು ಮಾರ್ನಿಂಗ್ ಪೂಜೆ ಮಾಡೋಕ್ಕಾಗಿಲ್ಲ, because ನನ್ನ ಮಗನಿಗೆ, ಚಿಕ್ಕ ಮಗನಿಗೆ ಜ್ವರ. ಗೊತ್ತಿಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನನ್ನ ದೊಡ್ಡ ಮಗಂಗೆ ಜ್ವರ, ಗೌರಿ ಹಬ್ಬದಲ್ಲಿ ಯಶ್ಗೆ ಜ್ವರ, ಚಿಕ್ಕವನಿಗೆ ಜ್ವರ. ಸಿಕ್ಕಾಪಟ್ಟೆ ಅಳ್ತಾ ಇದೆ ಯಾಕೋ ಒಂಥರ ಜ್ವರ ಜಾಸ್ತಿಯಾಗಿ ನನಗೂ ಕೆಲಸ ಮಾಡೋಕ್ಕೆ ಮೈಂಡ್ ಇಲ್ಲ. ಸೊ ನಿಧಾನಕ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಬೆಳಗ್ಗೆಯಿಂದ ಕ್ಲೀನೆಲ್ಲ ಮಾಡಿ ಮತ್ತೆ ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಡೀಪ್ ಕ್ಲೀನ್ ಮಾಡ್ಕೊಂಡು ಮಾಡೋತ್ತಿಗೆ ಈವ್ನಿಂಗೇ ಆಗೋಯ್ತು ಫ್ರೆಂಡ್ಸ್. ಈವ್ನಿಂಗು 6 ಗಂಟೆ ಇವಾಗ ದೀಪ ಹಚ್ಚಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಾಯ್. ಆದರೂ ಇವಾಗ ಸಿರಪ್ ಎಲ್ಲ ಹಾಕಿದ್ದೀನಿ ನೋಡಿ. ಒಂದಿನಕ್ಕೆ ನೋಡಿ ಮುಖ ಬಡೋಗ್ಬಿಟ್ಟೈತೆ ನನ್ನ ಮಗಂದು. ಸೊ ಹೀಗೆ ಎಲ್ಲ ಕೆಲಸ ಎಲ್ಲ ಮುಗೀತು, ಸಮಾಧಾನ ಆಯಿತು. ಮಧ್ಯಾಹ್ನ ಬೇಳೆ ಸಾಂಬಾರು ರೈಸ್ ಮಾಡಿದೆ. ಈವ್ನಿಂಗ್ಗೆ ಏನು ಹೆಸರುಬೇಳೆ ಪಾಯಸ ಮಾಡಿಟ್ಟಿದ್ದೀನಿ, ಗಸಗಸೆ ಬಾದಾಮಿ ಎಲ್ಲ ಹಾಕಿ ಪಾಯಸ ಮಾಡಿದ್ದೀನಿ ಹಸ್ಬೆಂಡ್ಗೋಸ್ಕರ. ಇವ್ ನೈಟು ಕುಂಕುಮ ಕರೆದಿದ್ದಾರೆ ಹಳೆ ಮನೆ ಹತ್ರ, ಅಲ್ಲಿ ಹೋಗಬೇಕು. ಸೊ ಹೋಗಿ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಬರ್ತೀನಿ. ನೈಟು ಒಂದು 9, 9:30 ಅಷ್ಟೊತ್ತಿಗೆ ಮನೆಗೆ ಬರ್ತೀನಿ. ಸೊ ಹೀಗೆ ಅದಕ್ಕೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕೋ ಗೊತ್ತಿಲ್ಲ, ನಾನು ಹೇಳ್ತಾನೆ ಇದ್ದೀನಿ, ನನ್ನ ದೊಡ್ಡ ಮಗನಿಗೆ ಹಬ್ಬದಲ್ಲಿ ಹುಷಾರಿರಲಿಲ್ಲ, ಈಗ ಇವನಿಗೆ ಚಿಕ್ಕವನಿಗೆ ಹುಷಾರಿಲ್ಲದೆ ಇರೋ ಕಾರಣ ಇವತ್ತು ಈ ವರ್ಷ ಡಿಲೇ ಆಯಿತು ಅಂತಲೇ ಹೇಳ್ಬೋದು ಹಬ್ಬ. ಇವಾಗ ಒಂಚೂರು ತಲೆ ಎಲ್ಲ ಬಾಚ್ಕೊಂಡು ಡ್ರೆಸ್ ಮ್ಯಾಚಿಂಗ್ ಒಂದು ಇಯರಿಂಗ್ಸ್ ಇದೆ, ಹಾಕೊಳ್ಳೋಣ ಅಂತ ಒಂದು ಕಡೆ ಆಸೆ. ಎಲ್ಲ ಹೆಣ್ಮಕ್ಳು ಗೌರಿ ಹಬ್ಬ ಅಂದರೆ ತುಂಬ ಏನು ಹೇಳ್ತಾರೆ, ಚೆನ್ನಾಗಿ ಆಚರಣೆ ಮಾಡ್ತಾರೆ ಅಲ್ವಾ. ಸೊ ನಾನು ಮಾತ್ರ ಯಾವಾಗಲೂ ಮಾಡ್ತಿರ್ತೀನಿ. ಬಟ್ ನೋಡುವ, ಇವಾಗ ಸ್ವಲ್ಪ ಆ್ಯಕ್ಟಿವ್ ಆದಮೇಲೇ ನಾನು ಪೂಜೆ ಮಾಡೋ ಮನಸ್ಸು ಮಾಡಿದ್ದು ಫ್ರೆಂಡ್ಸ್. ಇಲ್ಲಾಂದರೆ ನಿಜವಾಗ್ಲೂ ಸಖತ್ತು ಬೇಜಾರಾಗ್ತಾಯಿತ್ತು. ನಮ್ಮ ಸಾಹೇಬರು ನಾಳೆ ಹೊಸ ಬಟ್ಟೆ ಹಾಕ್ಕೊಂಡು ಗಣೇಶನ ಹಬ್ಬ ಮಾಡ್ತಾರೆ ಅಲ್ವಾ ಯಶ್? ಹ್ಞೂ ಹೌದು. ಇವತ್ತು ಯಾವುದೇ ವ್ಲಾಗ್ ಹಾಕೋಕ್ಕಾಗಿಲ್ಲ, ಹಬ್ಬದ ದಿನ ಲೈವ್ ಮಾಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ. ಹೀಗೆ ಹಸ್ಬೆಂಡು ಕೆಳಗೆ ಗಾಡಿ ವಾಶ್ ಮಾಡ್ತಾಯಿದ್ದಾರೆ, ಅಂದರೆ ಕಾರ್ ವಾಶ್ ಮಾಡ್ತಾಯಿದ್ದಾರೆ. ಡ್ಯೂಟಿಗೆ ಹೋಗಿ ಬಂದರು, ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಸುಸ್ತು ಹೊಡಿತಾ ಇದ್ದಾರೆ. Because ಅದೇ ಓಪನ್ ಆಗಿತ್ತಲ್ಲ ಅದು ಗಾಯ, ಅದರಲ್ಲಿ ಸ್ವಲ್ಪ ಏನು ಹೇಳ್ತಾರೆ, ನಮ್ಮ ಕಡೆ ಕೆಟ್ಟ ರಕ್ತ ಅಂತಾರೆ, ಕೆಟ್ಟ ನೀರು ಅಂತಾರೆ, ಏನೇನೋ ಹೇಳ್ತಾರೆ. ಅದು ಜಾಸ್ತಿ ಹೋಯ್ತು, 1 ಮಂತಿಂದನೂ ಹೋಯ್ತದು. ಹಂಗಾಗಿ ಫುಲ್ಲು ಸುಸ್ತು ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಜಾಸ್ತಿ ಡ್ಯೂಟಿ ಮಾಡೋಕ್ಕಾಗಲ್ಲ ಲತಾ, ಎಷ್ಟು ಅಷ್ಟು ಮಾಡ್ಕೊತೀನಿ, ಮನೆಗೆ ಬರ್ತಾಯಿದ್ದೀನಿ ಅಂತಾರೆ. ಓಕೆ ಫೈನ್, ಆದಷ್ಟು ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ಹೀಗೆ ಬನ್ನಿ, ನಿಮ್ಮ ಮನೇಲಿ ಹೇಗೆ ಹಬ್ಬನ ಆಚರಿಸಿದ್ರಿ ಅಂತ ಹೇಳಿ. ನೋಡಿರಲ್ಲ, ನಮ್ಮ ಮನೇಲಿ ಸಿಂಪಲ್ ಫ್ರೆಂಡ್ಸ್. ಇನ್ನು ನಾಳೆ ಇನ್ನು ಏನು ಹೇಳ್ತಾರೆ, ಹೂವು ಎಲ್ಲ ನಮ್ಮ ನಮ್ಮ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಹೂವು ಎಲ್ಲ ಹಾಕಿ ದೀಪ ಹಚ್ಚುವಂಥದ್ದು. ಫೈನಲಾಗಿ ಇವತ್ತು ಗೌರಿ ಹಬ್ಬ ಮುಗೀತು. ನಾಳೆ ಗಣೇಶನ ಹಬ್ಬ ಮಾಡಬೇಕು. ಪ್ರತಿ ವರ್ಷ ಏನು ಹೇಳ್ತಾರೆ, ಕರ್ಜಿಕಾಯಿ, ಈ ಮೋದ್ಕಾಯಿ, ಈ ಥರದ್ದು ಏನಾನ ಒಂದು ಮಾಡ್ತಾಯಿದ್ದೀನಿ ನೈವೇದ್ಯಕ್ಕೆ ಅಂತಲೇ. ಬಟ್ ಈ ವರ್ಷ ನಾನು ಖಂಡಿತವಾಗ್ಲೂ ಮಾಡೋ ಒಂದು ಇದಿಲ್ಲ, ಮನಸ್ಥಿತಿನೇ ಇಲ್ಲ ಅಂತಲೇ ಹೇಳ್ಬೋದು. ಹೀಗೆ ನೋಡುವ, ಮುಂದಿನ ವರ್ಷನಾದರೂ ಅಲ್ವಾ, ಮುಂದಿನ ವರ್ಷನಾದರೂ ಮಾಡ್ತೀನ ಹೇಗೆ ನೋಡೋಣ, ಗೊತ್ತಿಲ್ಲ. ಓಕೆ, ಹೀಗೆ ನೋಡ್ತೀರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಇನ್ನು ರಂಗೋಲಿನ ಈ ರೀತಿ ಹಬ್ಬಕ್ಕೆ ಹಾಕಿದಂಥದ್ದು ನಾನು ಮತ್ತು ಕೆಳಗಡೆ ಮನೆ ಆಂಟಿ. ಮೇಲ್ಗಡೆ ಎಳೆ ಬಂದು ಆಂಟಿ ಹಾಕಿದರು. ಈ ಡಿಸೈನ್ ಏನು ರಂಗೋಲಿ ಡಿಸೈನ್ ಇದೆ, ಇದನ್ನು ನಾನು ಹಾಕಿದ್ದೆ. ರಂಗೋಲಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು 2 ದಿನದ ವ್ಲಾಗ್ ಮಿಕ್ಸ್ ಇದೆ. ಹಬ್ಬದ ಹಿಂದಿನ ದಿನದಲ್ಲಿ ನಾನು ಬ್ಲೌಸು ಸ್ಟಿಚಿಂಗ್ ಕೊಡೋಣ ಅಂತೇಳಿ ಹೋಗಿದ್ದೆ. ಸದ್ಯಕ್ಕೆ ನನಗೆ ಅರ್ಜೆಂಟ್ ಇಲ್ಲ, ನಿಧಾನವಾಗಿ ಕೊಡಿ ಅಂತ ಹೇಳಿದೆ. ಪಾಪ ಒಂದಿನ ಇದೆ ಹಬ್ಬ ಅನ್ನುವಂಗೆ ಯಾರು ಕೊಡ್ತಾರೆ ಅಲ್ವಾ. ನಾರ್ಮಲಾಗಿ ಲಾಸ್ಟ್ ಟೈಮು ನಾನು ತೋರಿಸಿದ್ದೆ ಇಲ್ಲೇ ಹೊಲ್ಸೋದು ಅಂತೇಳಿ.
ಕೊಟ್ಬಿಟ್ಟು ಬಂದೆ. ಅವರು ಅಣ್ಣ ಏನೋ ತಮಾಷೆ ಮಾಡ್ತಾಯಿದ್ರು. ಸೊ ಹಾಗೆ ಮಾತಾಡಿಕೊಂಡು 3 ಸ್ಯಾರಿನೂ ಕೂಡ ಸ್ಟಿಚಿಂಗಿಗೆ ಕೊಟ್ಬಿಟ್ಟು ಬಂದೆ. ನೆಕ್ಸ್ಟು ದಿನಗಳಲ್ಲಿ ಸ್ಟಿಚ್ ಮಾಡಿದಾಗ ಯಾವ ರೀತಿ ಬಂತು ಅನ್ನೋದನ್ನ ಹೇಳ್ತೀನಿ. ಇನ್ನು ಮಾರ್ನಿಂಗು ಹಬ್ಬದ ದಿನ ಏನು ತಿಂಡಿ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬೇಜಾರಾಗ್ತಾಯಿತ್ತು. ನನ್ನ ಮಗನಿಗೆ ಜ್ವರ ಬಂದಿತ್ತು. ಇನ್ನು ನಮ್ಮನೆಯವರು ಯಾಕೋ ಸ್ವಲ್ಪ ಸುಸ್ತು ಅಂತಾಯಿದ್ರು. ಏನು ಮಾಡೋದಪ್ಪ ಅಂತ ಕೂತ್ಕೊಂಡಿದ್ದೆ. ಸರಿ, ಸ್ವಲ್ಪ ಖಾರವಾಗಿ ರೊಟ್ಟಿ ಮತ್ತು ಬದನೆಕಾಯಿ ಚಟ್ನಿ ಮಾಡಿಕೊಟ್ರೆ ತಿಂತಾನೆ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದೇ ಒಂದು ಸ್ವಲ್ಪ ಒಂದು ಟೈಮ್ಗಾಗೋಷ್ಟು ಅಂತ ಹೇಳಿ ಒಂದು 4-5 ಬದನೆಕಾಯಿನ ತೊಳೆದು ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಕೊತ್ತಂಬರಿ ಸೊಪ್ಪು ಮೂರನ್ನೂ ಕೂಡ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಟ್ಟ ಬದನೆಕಾಯಿ ಗೊಜ್ಜು ಅಂತ ಹೇಳಿ ನಮ್ಮ ಕಡೆ ಇದನ್ನು ಕರೀತಾರೆ. ಈ ಬದನೆಕಾಯಿಲೂ ಮಾಡ್ತಾರೆ ಮತ್ತು ಇನ್ನೊಂದು ಗುಂಡು ಬದನೆಕಾಯಿಲೂ ಮಾಡ್ತಾರೆ. ಆ್ಯಕ್ಚುಲಾಗಿ ಎರಡರಲ್ಲೂ ಚೆನ್ನಾಗಿರುತ್ತೆ. ನಾನು ಒಂದು ಟೈಮ್ಗೆ ಅಂದ್ಕೊಂಡು ಮಾಡ್ತಾ ಇರೋವಂಥದ್ದು. ಮೊದಲಿಗೆ ನಾನಿವಾಗ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಬದನೆಕಾಯಿನ ಈ ರೀತಿ ಸ್ಟೌವಲ್ಲಿ ಸುಟ್ಕೊತಾ ಇದ್ದೀನಿ. ಊರುಗಳ ಕಡೆ ಆದರೆ ಈ ಒಲೆ ಉರಿ ಇರುತ್ತಲ್ವ, ಅದಕ್ಕೆ ಹಾಕಿ ಈ ಕೆಂಡದಲ್ಲೇ ಸುಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಫೈನಲಾಗಿ ಸ್ವಲ್ಪ ಖಾರ ಜಾಸ್ತಿ ಆಗಿಬಿಟ್ಟಿತ್ತು. ಪಾಪ ನನ್ನ ಮಗ ತಿನ್ನಲೇ ಇಲ್ಲ. ನಾನು ನಮ್ಮ ಮನೆಯವರೇ ತಿನ್ಕೊಂಡ್ವಿ. ನನ್ನ ದೊಡ್ಡವನು ತಿಂದ ಇಲ್ಲ ಅಂತಲ್ಲ, ಅವನಿಗೆ ಅಂತಲೇ ಮಾಡಿದೆ, ಬಟ್ ಅವ್ನು ತಿನ್ನಲೇ ಇಲ್ಲ. ಸೊ ಹಿಂಗಾಯಿತು. ಮನೇಲಿ ಮಕ್ಳಿಗೆ ಹುಷಾರಿಲ್ಲ, ಮನೇಲಿ ಯಾರಿಗೇ ಆಗಲಿ ಹುಷಾರಿಲ್ಲ ಅಂತ ಅಂದರೆ ಮನೇಲಿ ಹಬ್ಬ ಮಾಡೋಕ್ಕೆ ಮನಸ್ಸಿರಲ್ಲ. ಹಬ್ಬ ಅಂತಲ್ಲ, ಅವತ್ತಿನ ದಿನವೇ ಹೋಗಲ್ಲ ಅಂತಲೇ ಹೇಳ್ಬೋದು. ನಾನು ಏನಂದರೆ ಏನು ಕೆಲಸ ಮಾಡಲಿಲ್ಲ. ಅಡುಗೆ ಮನೆಯೆಲ್ಲ ಫುಲ್ಲು ಮೆಸಿ ಮೆಸಿ ಆಗಿತ್ತು. ಸರಿ, ಬ್ರೇಕ್ಫಾಸ್ಟ್ ಮಾಡಿ ಫಸ್ಟು ಆಮೇಲೆ ಮಾಡೋಣ ಅಂತೇಳಿ ಎರಡು ಸ್ಟವ್ ಮೇಲೆ ಮೆಣಸಿನ್ಕಾಯಿ ಮತ್ತು ಬದನೆಕಾಯಿನ ಈ ರೀತಿ ಸುಟ್ಕೊತಾ ಇದ್ದೀನಿ. ನೋಡ್ಬೋದು. ಈ ರೀತಿ ಸ್ವಲ್ಪ ಏನು ಮೇಲ್ಗಡೆ ಸಿಪ್ಪೆ ಬರುತ್ತೆ, ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಸುಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ನೆಕ್ಸ್ಟು ನಾನಿಲ್ಲಿ ಆ ಬದನೆಕಾಯಿನ ಸ್ವಲ್ಪ ತಣ್ಣಗಾದ್ಮೇಲೆ ಆ ಮೇಲ್ಗಡೆ ಸುಟ್ಟಿರೋವಂಥ ಸಿಪ್ಪೆ ತೆಗೆದಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಹಾಗೆ ಹಾಕ್ಕೊಳ್ಳೋವಂಥದ್ದು. ಈಗಿಷ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ ತೋರಿಸಿಲ್ಲ ನಾನು, ಮೊದಲಿಗೆ ಇಂಗ್ರೀಡಿಯೆಂಟ್ಸೇ ತೋರಿಸಲಿಲ್ಲ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬದನೆಕಾಯಿ, ಸುಟ್ಟು ಬದನೆಕಾಯಿ ಗೊಜ್ಜು ನಾನಿಲ್ಲಿ ಮಾಡ್ತಾಯಿರೋದು. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿನ ಹಾಕ್ಕೊಂಡ್ರೆ ಆಯಿತು. ಇವಾಗ ಮಿಕ್ಸಿ ಜಾರಿಗೆ ನಾನು ಸುಟ್ಟ ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದು ರೌಂಡ್ ಹಾಗೆ ರುಬ್ಕೊತಾ ಇದ್ದೀನಿ. ಏನು ಮಾಡೋಕ್ಕೂ ಮನಸ್ಸಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೂ ಸಿಕ್ಕಾಪಟ್ಟೆ ಫೀಲ್ ಆಗ್ತಾಯಿತ್ತು. ಜ್ವರ ಬಿಟ್ಟಿದೆ, ಇವಾಗ ನಾರ್ಮಲ್ ಇದ್ದಾನೆ. ಅಂದರೂ ಎಲ್ಲೋ ಒಂದು ಕಡೆ ಅಮ್ಮ ಅಮ್ಮ ಅಂತಿರ್ತಾನೆ. ಸೊ ಅದು ಒಂದು ಸ್ವಲ್ಪ ನನಗೆ ಬೇಜಾರಿತ್ತು. ಓಕೆ ಅಂತೇಳಿ ಫೈನಲಾಗಿ ಬ್ರೇಕ್ಫಾಸ್ಟ್ ಮುಗಿದ ಮೇಲೆ ನಾನು 12:30 1 ಗಂಟೆ ಯಾವ ಕೆಲಸನೂ ಮಾಡಲಿಲ್ಲ, ಆಮೇಲೆ ಮಾಡಿದ್ದಂಥದ್ದು. ಫೈನಲಾಗಿ ಈ ಚಟ್ನಿನ ರುಬ್ಕೊತಾ ಇದ್ದೀನಿ. ನೀರೇನು ಹಾಕ್ಕೊಳ್ಳೋ ನೆಸೆಸಿಟಿ ಇಲ್ಲ, ಬದನೆಕಾಯಿಲೂ ನೀರಿರುತ್ತೆ ಅಲ್ವಾ. ಬೇಕು ಅಂದರೆ ಒಂಚೂರು ಸೇರಿಸ್ಕೊಂಡು ಈ ರೀತಿ ದಪ್ಪ ದಪ್ಪಾಗಿ ರುಬ್ಕೊಂಡ್ರೆ ಆಯಿತು. ಇದಕ್ಕೆ ಇವಾಗ ಒಗ್ಗರಣೆ ಕೊಟ್ಕೊತೀನಿ. ಒಗ್ಗರಣೆ ಕೊಡೋಕ್ಕೆ ಏನಿಲ್ಲ ನೋಡಿ, ಅದಕ್ಕೆ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು.
ಈ ಅದಕ್ಕೆ ರುಬ್ಕೊಂಡ್ಮೇಲೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಆಯಿಲ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಆಯಿತು ನೋಡಿ. ಸಿಂಪಲ್, ಬೇಗ ಕ್ವಿಕ್ಕಾಗಿ ಆಗುತ್ತೆ. ಇದೆಲ್ಲ ನೋಡಿಕೊಂಡು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ಆಯಿತು ಇವತ್ತು, ಹೀಗಾಯಿತು. ಮೊಸರು ಜೊತೆಗೆ ತುಪ್ಪದ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಫೈನಲಾಗಿ ಈ ಸುಟ್ಟ ಬದನೆಕಾಯಿ ಗೊಜ್ಜು ರೆಡಿ ಆಗ್ತಾಯಿದೆ ನೋಡಿ. ನಾನು ಇವತ್ತು ಇದ್ರ ಕಾಂಬಿನೇಷನ್ ಆಗಿ ರೊಟ್ಟಿ ಮಾಡಿದ್ದೆ. ಆವಾಗಲೇ ಹೇಳಿದೆ ಅಲ್ವ, ಈ ಜ್ವರ ಬಂದಿರೋರಿಗೆ ರೈಸ್ ಐಟಮ್ ತಿನ್ನೋಕ್ಕಾಗಲ್ಲ, ಸೊ ಹಾಗಾಗಿ ರೊಟ್ಟಿ ಮಾಡಿಕೊಂಡು ಕೂತಿದ್ದಂಥದ್ದು. ಇವತ್ತು ನನಗೆ ಹಬ್ಬ ಅಂತಲೇ ಅನ್ನಿಸ್ಲಿಲ್ಲ ಫ್ರೆಂಡ್ಸ್, ಯಾಕೆ ಅಂತ ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಇವತ್ತು ಹಬ್ಬ ಅಂತಲೇ ಅನ್ನೋ ಥರ ಫೀಲ್ ಆಗ್ತಾ ಇರಲಿಲ್ಲ. ಹೇಳ್ದಂಗೆ ನನ್ನ ಮಗಂಗೆ ಹುಷಾರಿಲ್ಲದೆ ಇರೋ ಕಾರಣವೂ ಇರ್ಬೋದು. ನಾನು ಆಮೇಲೆ ಮಧ್ಯಾಹ್ನದ ನಂತರ ಕೆಲಸ ಮಾಡಿಕೊಂಡು ಈವ್ನಿಂಗ್ ಪೂಜೆ ಮಾಡಿದ್ದೀನಿ. ಸೊ ಹೀಗಾಯಿತು. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ನಾಳೆ ಗಣೇಶನ ಹಬ್ಬದ ವ್ಲಾಗ್ ಏನು ಏನು ಎತ್ತ ಅನ್ನೋದನ್ನ ನಾಳೆ ಹಾಕ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching once again. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು friends. Thank you for watching. Love you all. Bye.